ದೊಡ್ಡ ದೊಡ್ಡ ನಗರಗಳಿರುವಂತಹ ಜನರಿಕ್ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ ಆ ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಅವರು ತಕ್ಷಣ ಹಿಂಪಡೆಯಬೇಕು ಯಾಕಂದ್ರೆ ತಾವು ಹೇಳ್ತೀರಿ ನಾವು ಬಡವರಿಗೆ ದೀನ ದಲಿತರಿಗೆ ಅನ್ಯ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ ಅವರ ಒಂದು ಹಿತ ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ ತಾವೇನು ಕೊಟ್ಟಿರುವಂತ ಐದು ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದರೆ ಇದು ಜನರಿಕ್ ಔಷಧ ಯಾಕಂದರೆ ಹತ್ತು ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದರೆ ಎಂಟು ಜನಕ್ಕೆ ಮಧುಮೇಹ ಇರುತ್ತೆ ಇನ್ನೂ ಎಂ ಎಂಟು ಜನಕ್ಕೆ ರಕ್ತದೊತ್ತಡ ರಕ್ತಗಳ ರಕ್ತದೊತ್ತಡ ಬಿ ಪಿ ಇರುತ್ತೆ ಹೀಗಾಗಿ ಇವೆರಡೂ ಔಷಧಿಗಳು ಕಾಮನ್ನಾಗಿ ಎಲ್ಲರಿಗೂ ಮುಟ್ಟಬೇಕಾದರೆ ಇದು ಜನರಿಕ್ ಔಷಧ ಅಂಗಡಿಯನ್ನು ನೀವು ಆ ಮಾಡಿರುವಂಥ ಆದೇಶವನ್ನು ಹಿಂಪಡಿಬೇಕು ಬಡವರಿಗೆ ನೇಕಾರರಿಗೆ ಹಾಗೂ ಕೂಲ ಕಾರ್ಮಿಕರಿಗೆ ಹಾಗೂ ದಲಿತರಿಗೆ ಎಲ್ಲರಿಗೂ ಜೈ ನರೇಂದ್ರ ಮೋದಿಜಿ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಜೈ ಸರ್ಕಾರಕ್ಕೆ ಧಿಕಾರಾಧಿಕಾರ ಸರ್ಕಾರಕ್ಕೆ ಧಿಕಾರಾಧಿಕಾರ ಮುಖ್ಯಮಂತ್ರಿಗೆ ಧಿಕಾರಾಧಿಕಾರ ಮಾಡುವ ಮಂತ್ರಿಯಲ್ಲಿ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು ಇದರ ಬಗ್ಗೆ ಏನಾರಾದರೂ ಕೂಲಂತು ಶಿವವಾಗಿ ರಿಸರ್ಚ್ ಮಾಡಿರೋ ಹೆಂಗ ರಿಸರ್ಚ್ ಮಾಡಿದರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ದರೆ ಅದನ್ನು ದೋಷಾರೋಪ ಪಟ್ಟಿಯನ್ನು ಕೊಡಿ ಅದು ಇಲ್ಲದೇ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂಥ ಔಷಧವನ್ನು ಇಡೀ ರಾಜ್ಯ ತುಂಬ ಬಂದ್ ಮಾಡ್ತ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವು ದೀನ ದಲಿತರ ಮತ್ತು ಅಹಿಲದ ಲೀಡರ್ಗಳು ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದಂಥ ಈ ಒಂದು ಜನರಿಕ ಔಷಧಿ ಐತೆ ಇಡೀ ದೇಶ ತುಂಬ ಅಲ್ಲ ಇಡೀ ರಾಷ್ಟ್ರ ತುಂಬ ಇದು ಒಂದು ಒಂದು ದೋತಕವಾಗಿದೆ ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ ಆ ಶ್ಲಾಘನ ಅನ್ನು ಕೇಳುವಂಥ ಶಕ್ತಿ ನಿಮ್ಗೆ ಇಲ್ಲ ಯಾಕಂದ್ರೆ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂಥ ಈ ಒಂದು ಜನರಿಕ ಔಷಧವನ್ನು ಇತಿ ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ ಯಾಕಂದ್ರೆ ಇಲ್ಲಿರುವರು ಭಾರತ ರಾಷ್ಟ್ರದಲ್ಲಿರುವಂಥವರು ಅರವತ್ತೈದು ಪರ್ಸೆಂಟ್ ಕೂಲಿಕಾರದ ಆ ಕೂಲಿಕಾರರಿಗೆ ಅನುಕೂಲವಾಗಲಂತಂದು ಇವತ್ತು ಹೊರಗಡೆ ಸಿಗುವಂಥ ನೂರು ಪವಿಷ